chennai ತಂಡವನ್ನು ಸೋಲಿಸಿದ ಲಕ್ನೋ ತಂಡ. ಧೋನಿ ಬ್ಯಾಟಿಂಗ್ ಆಡಬೇಕಾದ್ರೆ ನಡೆಯಿತು ದೊಡ್ಡ ಹೈ ಡ್ರಾಮಾ. ನಿನ್ನೆ ನಡೆದ ಪಂದ್ಯದಲ್ಲಿ ಎಲ್ ಎಸ್ ಜಿ ಮತ್ತು ಸಿ ಎಸ್ ಕೆ ಮ್ಯಾಚಲ್ಲಿ ಎಲ್ ಎಸ್ ಜಿ ತಂಡ ಸಿ ಎಸ್ ಕೆ ತಂಡವನ್ನು ಸೋಲಿಸಿದೆ. ಮೊದಲು ಬ್ಯಾಟಿಂಗ್ ಆಡಿದ chennai ತಂಡ ಅಜಿಂಕ್ಯ ರಹಾನೆ ಮೂವತ್ತಾರು, ಜಡೇಜಾ ಐವತ್ತೇಳು, ಮೋಯಿನ್ ಅಲಿ ಮೂವತ್ತು ಮತ್ತು ಧೋನಿಯವರು ಕೊನೆಯಲ್ಲಿ ಇಪ್ಪತ್ತೆಂಟು ರನ್ಗಳನ್ನು ಗಳಿಸ್ತಾರೆ. ಇವರ ಕಾಂಟ್ರಿಬ್ಯೂಷನ್ನಿಂದ ಸಿ ಎಸ್ ಕೆ ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತಾರು ರನ್ಗಳನ್ನು ಹೊಡಿತಾರೆ, ಆರು ವಿಕೆಟ್ ಕಳ್ಕೊಂಡು. ಮತ್ತು ಹತ್ತೊಂಬತ್ತನೇ ಓವರಲ್ಲಿ ಧೋನಿ ಬ್ಯಾಟಿಂಗ್ ಆಡಬೇಕಾದ್ರೆ ದೊಡ್ಡ ಹೈಡ್ರಾಮಾನೇ ನಡೆಯುತ್ತೆ. ಎರಡು ಬಾಲನ್ನು ಸಹ ಅಂಪೈರ್ ವೈಡ್ ಅಂತ ಕೊಡ್ತಾರೆ. ಇದಕ್ಕೆ ರಾಹುಲ್ ಗರಂ ಆಗ್ತಾರೆ. ನಂತರ ಇದನ್ನು ಚೇಸ್ ಮಾಡಲು ಬಂದ ಲಕ್ನೋ ತಂಡ ಓಪನಿಂಗ್ ಬ್ಯಾಟ್ಸ್ಮನ್ ಡಿಕಾಕ್ ಮತ್ತು ರಾಹುಲ್ ಈ ಪಂದ್ಯವನ್ನು ತಮ್ಮ ಕಡೆ ಎಳ್ಕೋತಾರೆ. ನೂರು ರನ್ಗಳ ಪಾರ್ಟ್ನರ್ಶಿಪ್ ಬೆಳೆಸ್ತಾರೆ ಇವರಿಬ್ಬರು ಸೇರಿಕೊಂಡು. ಆ ನಂತರ ಡಿಕಾಕ್ ಐವತ್ನಾಲ್ಕಕ್ಕೆ ಔಟ್ ಆಗ್ತಾರೆ. ರಾಹುಲ್ ಮತ್ತು ಪೂರನ್ ಈ ಪಂದ್ಯವನ್ನು ತಮ್ಮ ಕಡೆ ಎಳ್ಕೋತಾರೆ. ಆನಂತರ ರಾಹುಲ್ ಎಂಬತ್ತೆರಡಕ್ಕೆ ಔಟ್ ಆಗ್ತಾರೆ. ಸ್ಟೋನಿಸ್ ಎಂಟು ರನ್ ಹೊಡಿತಾರೆ ಮತ್ತು ಪೂರನ್ ಇಪ್ಪತ್ತ್ಮೂರು ರನ್ಗಳನ್ನು ಹೊಡೆದು ಈ ಪಂದ್ಯವನ್ನು ಗೆಲ್ಲಿಸ್ತಾರೆ ಈಸಿಯಾಗಿ. ಈ ಪಂದ್ಯ ಗೆದ್ದ ಮೇಲೆ ಲಕ್ನೋ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಐದನೇ ಸ್ಥಾನದಲ್ಲಿ ಉಳಿದುಕೊಂಡಿದೆ. chennai ಮೂರನೇ ಸ್ಥಾನದಲ್ಲಿ ಇದೆ. ಇವತ್ತಿನ ಪಂದ್ಯದಲ್ಲಿ ಡೆಲ್ಲಿ ಮತ್ತು ಹೈದರಾಬಾದ್ ಮ್ಯಾಚ್ ಇದೆ. ಈ ಮ್ಯಾಚನ್ನು ಯಾರು ಗೆಲ್ತಾರೆ ಎಂದು ಕಮೆಂಟ್ ಮಾಡಿ ಮತ್ತು ಚಾನಲ್ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ.